ಇಲ್ಲಿ ನೋಡು,
ಅವ ನನ್ನ ಮೇಲೆ ಕೂಸ್ಕೊಳ
ಎಲ್ಲಿಗೆ? ಅವ್ನು ಮಲಗಿರ್ಲಿ ಆಮೇಲೆ.
ಇಲ್ಲ.
ಇವಾಗ ಅವನು ರೆಸ್ಟ್ ಮಾಡ್ಬೇಕಲ್ಲಿ, ಅವ್ನು ಮಲ್ಕೊಬೇಕು.
ಅವ ಅವ ಕಣ್ಣು ಮುಟ್ಟೋಣ.
ಕಣ್ ಬಿಡ್ಲಿ, ಅವನು ಆಟ ಆಡ್ಬೇಕಲ್ವ ಫಸ್ಟು, ಆಮೇಲೆ.
ನೋಡು, ಅವ ಎಲ್ಲ ಬಿದ್ದೋಗದಲ್ಲ. ಕಷ್ಟ. ಅವ ಎಲ್ಲಿ ಮಾಡ್ತಾರೆ ಹೋಗು.
ಹ್ಞೂ
ಅವ ಹಿಂತಿಸ್ಸು, ಅವ ಹಿಂತಿಸ್ಸು, ಅಮ್ಮ ಹಿಂತಿಸ್ಸು.
ಹಿಂಗೆ ತಿರ್ಸು, ಹಂಗೆ ತಿರ್ಸು, ನಿಂಗಿಲ್ಲ. ಪಾಪು ಪಾಪು, ನಂಗೆಲ್ಲ ಎದಳ್ಬಾರ್ದು ನೀನು.
ಅವ ಅವನ್ ತಿಸ್ಸು, ಅವನ್ ತಿಸ್ಸು.
ಹ್ಞೂ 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 ಹ್ಞೂ
Baby on the bus stop, beep, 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 beep.
ಹ್ಞೂ
Baby's on the bus stop, pop, pop, pop.
Sushilamma ಆಸ್ಪತ್ರೆ ಅಕ್ಕ.
You and you.
ಹ್ಞೂ.
Casa.
Hello ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನನ್ನ ಮಗ ಮಗಳು ಹೇಗೆಲ್ಲ ಆಟಾಡ್ತಾಯಿದ್ರು ಅಂತ ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ. ಚೆನ್ನಾಗಿರುತ್ತೆ, ನೆಕ್ಸ್ಟು ಮುಂದಕ್ಕೆ ಸ್ವಲ್ಪ ಮೆಮೊರಿಯಾಗಿರುತ್ತೆ ಅಂಥೇಳಿ. ಸೊ ಇದಾದಮೇಲೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ಮೆಣಸಿನ ಪುಡಿ ಅನ್ನ ಮಾಡ್ಕೊಂಡಿದ್ದೆ. ಇದು ನನಗಿಷ್ಟ, ಚೆನ್ನಾಗಿರುತ್ತೆ. ಇದನ್ನು ಈಗಾಗಲೇ ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ, ಬಟ್ ಇನ್ನೊಂದು ಸಲ ಈ ವ್ಲಾಗಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡ್ಬೋದು. ಫಸ್ಟು ಹುಚ್ಚೆಳ್ಳೆಣ್ಣೆ ಹಾಕ್ಕೊಂಡಿದ್ದೀನಿ. ನಮ್ಮ ಕಡೆ ಸಾಮಾನ್ಯವಾಗಿ ಬಾಣಂತಿಯರಿಗೆ ಹಾಗೆಯೇ ಮೆಚೂರ್ಡ್ ಆಗಿರೋ ಹೆಣ್ಮಕ್ಳಿಗೆ ಹುಚ್ಚೆಳ್ಳೆಣ್ಣೆ ಕೊಡ್ತಾರೆ. ಫಸ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಜೀರಿಗೆ, ಕರಿಬೇವು ಜೊತೆಗೆ ಬೆಳ್ಳುಳ್ಳಿನ ಚೆಚ್ಚಿ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ಒಣಮೆಣ್ಸಿನ್ಕಾಯಿ ಕೂಡ ಒಂದೆರಡು ಹಾಕ್ಕೊಬೋದು. ಇದಾದಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಕೆಂಪಗಾಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಏನಿಲ್ಲ, ಜಸ್ಟು ರೈಸ್ ಮಾಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿರಬೇಕು, ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿರುತ್ತೆ ಈ ರೆಸಿಪಿ. ಸಾಮಾನ್ಯವಾಗಿ ಹುಚ್ಚೆಳ್ಳೆಣ್ಣೆಲಿ ಯಾವುದೇ ರೀತಿ ಕೆಮಿಕಲ್ ಹಾಕ್ದೇ ಬೆಳೀತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದು ಮಗುವಿನ ಹೆಲ್ತ್ಗೆ ಹಾಗೆಯೇ ತಾಯಿಯ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹೀಟ್ ಐಟಮ್ ಅದು, ಸೊ ತುಂಬಾ ಒಳ್ಳೆಯದಂತ ಹೇಳ್ತಾರೆ. ಇಲ್ಲಿ ಅಕ್ಕಿನ ಸಾರಿ ಅನ್ನನ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಇದನ್ನು ಹಾಕ್ಕೊಂಡು ಮೇಲೆ ಸ್ವಲ್ಪ ಉಪ್ಪಿನ ಪುಡಿ ಹಾಗೆಯೇ ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಇದು ರೆಡಿ ಆಗುತ್ತೆ ಮೆಣಸಿನ ಪುಡಿ ಅನ್ನ. ನೀವು ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕೊಬೋದು, ಬಟ್ ಬಾಣಂತಿಯರಿಗೆ ಸ್ಟಾರ್ಟಿಂಗ್ ಈ ಥರ ಎಲ್ಲ ಏನೂ ಹಾಕಲ್ಲ ನಮ್ಮ ಕಡೆ, ಜಸ್ಟ್ ಹಾಗೇ ಕೊಡ್ತಾರೆ. ಇದನ್ನ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಸೊ ಇವತ್ತೇನೆಂದರೆ ನಮ್ಮ ಮಾವ ಊರಿಂದ ಬಂದಿದ್ದರು.
ಆ್ಯಕ್ಚುಲಿ ತಲೆ ಕಾಲು ತರ್ತೀನಿ ಅಂತ ಹೇಳಿದರು, ಬಟ್ ತಲೆ ಖಾಲಿ ಆಗಿಬಿಟ್ಟಿತ್ತು ಅಂತ ಹೇಳಿ ಜಸ್ಟ್ ಮಟನ್ ತಗೊಂಡು ಬಂದಿದ್ದರು. ಸೊ ಹಾಗಾಗಿ ಅವ್ರಿಗೂ ಕೂಡ ಅಡುಗೆಗೆಲ್ಲ ಪ್ರಿಪೇರ್ ಮಾಡಬೇಕಿತ್ತು. ನಮ್ಮಮ್ಮ ಹರಿಬರೀಲಿ ಪ್ರಿಪೇರ್ ಮಾಡ್ತಾಯಿದ್ರು. ಹಾಗೆ ಇವತ್ತು ಎಡ್ ಬಾತ್ ಕೂಡ ಇತ್ತು. ಹಾಗಾಗಿ ಪಾಪುಗೆ ಈಗ ಆಲ್ರೆಡಿ ಸ್ನಾನ ಮಾಡಿಸಿ ಮಲಗಿಸಿ ಆಗಿತ್ತು. ನನಗಿದು ಬಿಸಿ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಹೇಗೆ ಹೊಗೆ ಆಡ್ತಾ ಇರುತ್ತೆ ಹಾಗೇ ತಿನ್ಕೊಂಬಿಡ್ಬೇಕು, ಸೂಪರಾಗಿರುತ್ತೆ. ಸ್ವಲ್ಪ ಆರೋದ್ಮೇಲೆ ಅಷ್ಟು ಚೆನ್ನಾಗಿದೆ ಅಂತ ಅನಿಸಲ್ಲ. ಹಾಗಾಗಿ ನಾನು ಪಾಪುನ ಮಲಗಿಸ್ಬಿಟ್ಟು ಬಂದುಬಿಟ್ಟು ಈಗ ಇದನ್ನ ಪ್ರಿಪೇರ್ ಮಾಡಿಕೊಂಡೆ. ಸೊ ನನಗೆ ಇದು ನಾನೇ ಮಾಡಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ನಾನೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಫೈನಲಿ ಇದು ರೆಡಿಯಾಗಿದೆ. ಪಾಪುಗೆ ಹೆಡ್ ಬಾತ್ ಅಂದರೆ ಆಯಿಲ್ ಮಸಾಜ್ ಕೂಡ ಇರುತ್ತೆ. ಆಯಿಲ್ ಮಸಾಜ್ ಎಲ್ಲ ಮಾಡಿಬಿಟ್ಟು ಮಲಗಿಸಿದ್ದೆ. ಹಾಗೆಯೇ ಲಾಸ್ಟಿಗೆ ಒಂದು ವಿಡಿಯೋದಲ್ಲಿ ಕಮೆಂಟ್ ಹಾಕಿದಿರಿ, ಆಯಿಲ್ ಮಸಾಜ್ ಮಾಡಬೇಕಾದ್ರೆ ಪಾಪುನ ಹಿಂಗೆ ಬಟ್ಟೆ ಮೇಲೆ ಮಲಗಿಸಿದ್ದೀರಾ, ಅದು ಆಯಿಲೆಲ್ಲ ಬಟ್ಟೆ ಹೀರ್ಕೊಳ್ಳುತ್ತೆ, ಜೊತೆಗೆ ಪಾಪುನ ಬಟ್ಟೆಯಲ್ಲೇ ಎತ್ಕೊಂಡಿದ್ದೀರಾ ಅಂತ ಕಮೆಂಟ್ ಹಾಕಿದ್ರಿ. ಅದಕ್ಕೆ ಏನಂದರೆ ನನ್ನ ಹತ್ರ ಒಂದು ಪಿ ಮ್ಯಾಟ್ ಇದೆ, ಒಂದೇ ಒಂದಿದೆ ಅದು. ಒಂದು ಸೈಡು ಪ್ಲಾಸ್ಟಿಕ್ ಇರುತ್ತೆ, ಇನ್ನೊಂದು ಸೈಡು ಬಟ್ಟೆ ಥರ ಇರುತ್ತಲ್ಲ ಅದು. ನಾನು ಅದನ್ನ ಪ್ಲಾಸ್ಟಿಕ್ ಸೈಡನ್ನ ಯೂಸ್ ಮಾಡ್ತೀನಿ, ಯಾಕಂದರೆ ಅದು ಪೀಗೆ ನಾವು ಎಕ್ಸ್ಟ್ರಾ ಬಟ್ಟೆಗಳನ್ನ, ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡ್ತೀವಲ್ವ, ಅದು ಕೆಳಗಡೆ ಏನು ಬೆಡ್ಶೀಟ್ಗೆಲ್ಲ ಆಗಬಾರ್ದು ಅಂತ ನಾವು ಜಸ್ಟು ಎಕ್ಸ್ಟ್ರಾ ಕಾಟನ್ ಬಟ್ಟೆನ ಹಾಕ್ಕೊಂಡು ಆ ಪ್ಲಾಸ್ಟಿಕ್ ಮ್ಯಾಟ್ನ ಯೂಸ್ ಮಾಡ್ತೀನಿ. ನಾನು ಒಂದೊಂದು ಸಲ ಪ್ಲಾಸ್ಟಿಕ್ ಮ್ಯಾಟ್ ಮೇಲೆ ಮಲಗಿಸ್ಕೊಂಡು ಆಯಿಲ್ ಮಸಾಜ್ ಮಾಡ್ತೀನಿ, ಒಂದೊಂದು ಸಲ ಬಟ್ಟೆ ಮೇಲೆ ಮಲಗಿಸ್ಕೊಂಡು ಮಾಡ್ತಿದ್ದೆ. ಯಾಕೆ ಅಂದರೆ ಅದು ಒಂದೇ ಒಂದು ಮ್ಯಾಟ್ ನನ್ನ ಹತ್ರ ಇದ್ದಿದ್ದು, ಇನ್ನೂ ಆರ್ಡರ್ ಮಾಡ್ಕೊಂಡಿರಲಿಲ್ಲ ಅದನ್ನ. ಹಾಗಾಗಿ ಬಟ್ಟೆ ಮೇಲೆ ಮಲಗಿಸ್ಕೊಳ್ತಿದ್ದೆ. ಯಾಕಂದರೆ ಅದ್ರ ಮೇಲೆ ಮಲಗಿಸಿ ಮಸಾಜ್ ಮಾಡಿಬಿಟ್ರೆ ಮತ್ತೆ ಅವನಿಗೆ ಪೀಗೋಸ್ಕರ ಅವನಿಗೆ ಕೆಳಗಡೆ ಹಾಕಿ ಮಲಗಿಸೋದಕ್ಕೆ ಇರ್ತಿರ್ಲಿಲ್ಲ. ಹಾಗಾಗಿ ಬಟ್ಟೆ ಹಾಕ್ಕೊಂಡು ಮಸಾಜ್ ಮಾಡ್ತಿದ್ದೆ. ಬಟ್ಟೆ ಹಾಕೊಂಡ ತಕ್ಷಣ ಹೀರ್ಕೊಂಡ್ಬಿಡುತ್ತೆ ಅಂದರೆ ಏನಂದರೆ, ನಾನು ಮಸಾಜ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಅವನ್ನ ಬಿಟ್ಟು ಎಕ್ಸಸೈಸ್ ಮಾಡಿಸಿ ಆಮೇಲೆ ಉಲ್ಟಾ ದಬಾಕ್ತೀನಿ ಅವನ್ನ. ಉಲ್ಟಾ ಮಲಗಿಸಿ ಆಮೇಲೆ ಬೆನ್ನ ಮಸಾಜ್ ಮಾಡಿಬಿಟ್ಟು ಅಲ್ಲೂ ಕೂಡ ಒಂದು ಫೈವ್ ಮಿನಿಟ್ಸ್ ರೆಸ್ಟ್ ಕೊಟ್ಬಿಟ್ಟು ಅವನಿಗೆ, ಅಥವಾ ಎತ್ತಿ ಕೂರಿಸ್ಕೊಂಡ್ಬಿಡ್ತೀನಿ ಅಥವಾ ನಿಲ್ಲಿಸ್ತೀನಿ, ಈ ಥರ ಮಾಡಿಬಿಟ್ಟು ಅವನಿಗೆ ಮಸಾಜ್ ಕೊಡ್ತಿದ್ದೆ. ಹಾಗಾಗಿ ಅದು ಬಟ್ಟೆ ಹೀರ್ಕೊಳ್ಳುತ್ತೆ ಅಂತ ಅಂದ್ಕೊಂಡ್ರೂ ಕೂಡ ಅದು ಆಯಿಲ್ ಅಬ್ಸರ್ಬ್ ಆಗಿರುತ್ತೆ ಅವನ ಬಾಡಿಗೆ. ಜೊತೆಗೆ ಏನಂದರೆ ನೀವು ಪ್ಲಾಸ್ಟಿಕ್ ಮ್ಯಾಟ್ ಮೇಲೆ ಮಲಗಿಸ್ಕೊಂಡ್ರೂ ಅಷ್ಟೇ, ಜೊತೆಗೆ ಕೆಲವರು ಕಾಲು ಮೇಲೆ ಮಲಗಿಸ್ಕೊಂಡು ಮಾಡ್ತಾರೆ, ಹಂಗೆ ಮಾಡಿದ್ರು ಅಷ್ಟೇ, ಬಟ್ಟೆ ಮೇಲೆ ಮಲಗಿಸಿದ್ರು ಅಷ್ಟೇ, ಹೆಂಗೆ ಮಾಡಿಸಿದ್ರು ಆಯಿಲ್ ಸ್ವಲ್ಪ ಹೋಗೇ ಹೋಗುತ್ತೆ, ಪ್ಲಾಸ್ಟಿಕ್ ಮ್ಯಾಟ್ಗಾಗುತ್ತೆ. ನಾನು ಇನ್ನೊಂದು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಮಧ್ಯದಲ್ಲಿ ಸಿಕ್ಕಿದ್ರೆ ಅದನ್ನ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಸೊ ಹಾಗಾಗಿ ಪ್ಲಾಸ್ಟಿಕ್ ಮ್ಯಾಟ್ ಮೇಲೆ ಮಲಗಿಸ್ಕೊಂಡ್ರು ಆಯಿಲ್ ಸ್ವಲ್ಪ ಹೋಗೇ ಹೋಗುತ್ತೆ. ಜೊತೆಗೆ ಪಾಪುನ ಬಟ್ಟೆಲ್ಲೇ ಎತ್ಕೊಂಡಿದ್ದೀರಾ ಅಂತ ಕಮೆಂಟ್ ಹಾಕಿದ್ರಿ. ಅದೇನೆಂದರೆ ಬಟ್ಟೆಲಿ ಇಟ್ಕೊಂಡಿಲ್ಲ ಅಂದರೆ ಮಗು ಗ್ರಿಪ್ ಸಿಗಲ್ಲ. ಇನ್ ಕೇಸ್ ಏನಾದರೂ ಹೆಚ್ಚು ಕಮ್ಮಿಯಾಗಿ ಏನಾದರೂ ಆಯಿತು, ಕೆಳಗೆ ಬೀಳ್ತು ಅಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ಹಾಗಾಗಿ ಅದ್ರ ಬದಲು ಬಟ್ಟೆಗೆ ಆಯಿಲ್ ಹೋದರೆ ಹೋಯ್ತು ಅಂತ ಹೇಳಿ ಮಗುನ ಹುಷಾರಾಗಿ ಇಟ್ಕೊಳ್ಳೋದು ನನ್ನ ಪ್ರಕಾರ ಬೆಸ್ಟ್ ಅಂತ ಅನಿಸುತ್ತೆ. ಸೊ ನಿಮ್ಗೆ ಏನು ಅನಿಸುತ್ತೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಇಷ್ಟೇ ಕ್ಲಾರಿಫಿಕೇಷನ್ ಕೊಡಬೇಕಿತ್ತು. ಹಾಗಾಗಿ ಹಾಗೆಯೇ ಇನ್ನೊಬ್ಬರು ಪ್ಲಾಸ್ಟಿಕ್ ಮ್ಯಾಟ್ ಮೇಲೆ ಮಲಗಿಸ್ಕೊಂಡು ಮಸಾಜ್ ಮಾಡಿ ಅಂದಿದ್ರಿ. ಹೌದು, ಒಂದೊಂದು ಸಲ ಹಾಗೆ ಮಾಡ್ತೀನಿ, ಒಂದೊಂದು ಸಲ ಬಟ್ಟೆ ಮೇಲೆ ಮಲಗಿಸ್ಕೊಂಡು ಮಾಡ್ತೀನಿ. ಬಟ್ ಯಾವುದ್ರ ಮೇಲೆ ಮಲಗಿಸ್ಕೊಂಡು ಮಸಾಜ್ ಮಾಡಿದ್ರು ಕೂಡ ಆಯಿಲ್ ಸ್ವಲ್ಪ ಹೋಗೇ ಹೋಗುತ್ತೆ ಆಯಿತಾ. ಆದರೆ ಅದು ಸ್ಕಿನ್ಗೆ ಅಬ್ಸರ್ವ್ ಆಗೋವರೆಗೂ ನಾನು ವೆಯ್ಟ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಬ್ಬರು ಹೊಸ ವೀವರ್ಸ್ ಅನಿಸುತ್ತೆ, ನೀವೊಬ್ಬರು ಕಮೆಂಟ್ ಹಾಕಿದ್ರಿ, ಪಾಪುಗೆ ಸ್ವೆಟರ್ ಹಾಕ್ತೀರಾ ಅಕ್ಕ, ನನ್ನ ಮಗಳು ಹಾಕ್ಸ್ಕೊಳ್ಳೋದಿಲ್ಲ, ಒಂದೂವರೆ ತಿಂಗಳು ಮಗು ಹಾಕ್ಸ್ಕೊಳ್ತಾ ಇಲ್ಲ, ಸೆಕೆ ಜಾಸ್ತಿ ಇದೆ ಅಂತ.
ಸಿಸ್ಟರ್, ಅದು ನಾನು ಲಾಸ್ಟು ಡಿಸೆಂಬರಲ್ಲಿ ನಾನು ವಿಡಿಯೋ ಮಾಡಿದ್ದಿದ್ದು, ಅವಾಗೆಲ್ಲ ತುಂಬಾ ಚಳಿ ಇತ್ತಲ್ವ, ಹಾಗಾಗಿ ಹಾಕ್ತಿದ್ದೆ. ಆ್ಯಂಡ್ ಈ ವಿಡಿಯೋದಲ್ಲೂ ಕೂಡ ಸ್ವೆಟರ್ ಹಾಕಿದ್ದೀನಿ ಪಾಪುಗೆ. ಈಗಲೂ ಕೂಡ ಅದೇ ಟೈಮಲ್ಲಿ ಜನವರಿ ಸ್ಟಾರ್ಟಿಂಗ್ ವಿಡಿಯೋ ಇದು, ಎರಡನೇ ತಾರೀಕು ಮೂರನೇ ತಾರೀಕಿನ ವ್ಲಾಗ್ ಇದು. ಹಾಗಾಗಿ ಸ್ವೆಟರ್ ಇದರಲ್ಲೂ ಕೂಡ ಹಾಕಿದ್ದೀನಿ. ಚಳಿ ಇತ್ತಲ್ವ, ಈಗಂತೂ ನಾನೇ ಹಾಕೋದಿಲ್ಲ ಅವನಿಗೆ, ಪಾಪ ನನಗೂ ತುಂಬ ಸ್ವೆಟ್ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಅವನು ಕೂಡ ಬೆವತಿರ್ತಾನೆ, ಹಾಗಾಗಿ ಏನೂ ಹಾಕಲ್ಲ ಅವನಿಗೆ, ಸ್ವೆಟರ್ ಏನು ಹಾಕಲ್ಲ, ಜಸ್ಟ್ ಟೋಪಿ ಹಾಕ್ತೀನಿ. ಕೆಲವೊಂದು ಸಲ ಗ್ಲೌಸು, ಕೆಲವೊಂದು ಸಲ ಸಾಕ್ಸ್ ಹಾಕ್ತೀನಿ. ಸಾಕ್ಸ್ ಹಾಕಿದ್ರೆ ಅವನು ಪೀ ಮಾಡಿಕೊಂಡೆ ಅದನ್ನ ಗಲೀಜು ಮಾಡಿಬಿಡ್ತಾನೆ, ಹಾಗಾಗಿ ಸಾಕ್ಸ್ ಹಾಕ್ ಹಾಕೋದಿಲ್ಲ ಅಷ್ಟಾಗಿ. ಯಾವಾಗಾದರೂ ಒಂದೊಂದು ಸಲ ಸಾಕ್ಸು ಗ್ಲೌಸ್ ಹಾಕ್ತೀನಿ. ಆಲ್ಮೋಸ್ಟ್ ಯಾವಾಗಲೂ ಟೋಪಿ ಅಂತೂ ಹಾಕಿ ಹಾಕಿರ್ತೀನಿ, ಸ್ವೆಟರ್ ಮಾತ್ರ ಹಾಕ್ತಾಯಿಲ್ಲ. ನಮ್ಮ ಮಾವ ಬಂದಿದ್ರಲ್ಲ, ಅವ್ರಿಗೆ ತೋರಿಸೋದಕ್ಕೆ ಅಂತೇಳಿ ಅವ್ನಿಗೆ ಶಾರ್ಟ್ಸ್ ಎಲ್ಲ ಹಾಕ್ಬಿಟ್ಟು ಕರ್ಕೊಂಡೋಗಿ ತೋರಿಸ್ಕೊಂಡು ಕರ್ಕೊಂಡ್ಬಂದೆ. ಇವಾಗ ಮಲಗಿಸ್ತಾ ಇದ್ದೀನಿ. ಆ ಸ್ನಾನ ಮಾಡಿದ್ನಲ್ಲ, ಸ್ವಲ್ಪ ಇನ್ನೂ ನಿದ್ದೆ ಮಂಪ್ರಲ್ಲೇ ಇದ್ದ. ನಮ್ಮ ಮಾವನ್ನ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಸುಮ್ಮನಾಗ್ಬಿಟ್ಟೆ. ವೀಡಿಯೋನೇ ಮಾಡ್ಕೊಬೇಕಂತ ಅನಿಸ್ಲೇ ಇಲ್ಲ, ಅಂದರೆ ನೆನಪೇ ಆಗಲಿಲ್ಲ. ಸೊ ಹಾಗಾಗಿ ನಮ್ಮ ಮಾವ ಮಿಸ್ ಆದರು. ಸೊ ಅವರು ಕೂಡ ನಾನ್ ವೆಜ್ ಊಟ ಮಾಡ್ಕೊಂಡು ಹೋದರು. ಹಾಗೆಯೇ ನಾನು ತಿಂತಾ ಇರೋದು ಸಾಂಬಾರಿಗೆಲ್ಲ ಹಾಕ್ತಿರೋದು ಕೊಬ್ಬರಿ, ತೆಂಗಿನಕಾಯಿ ಯೂಸ್ ಮಾಡ್ತಾಯಿಲ್ಲ. ಸ್ಟಾರ್ಟಿಂಗ್ ಕೊಬ್ಬರಿ ಸಾಂಬಾರು ಅಂತ ಅನ್ನಿಸ್ತಾ ಇತ್ತು. ಲಿರಿಷಂದ್ರಲ್ಲಿ ನನಗೆ ಅಷ್ಟು ನೆನಪಿಲ್ಲ, ಆದಷ್ಟು ತೆಂಗಿನಕಾಯಿನೇ ಕೊಟ್ಟಿದ್ದಾರೆ ಅನಿಸುತ್ತೆ ಸಾಂಬಾರಲ್ಲಿ. ಸಾಂಬಾರು ಏನು ಜಾಸ್ತಿ ತಿಂತಿರ್ಲಿಲ್ಲ, ಜಸ್ಟ್ ಮೆಣಸಿನ ಬಜ್ಜಿ, ಬೆಳ್ಳುಳ್ಳಿ ಬಜ್ಜಿ ಈ ಥರದ್ದೆಲ್ಲ ತಿಂತಿದ್ನಲ್ಲ. ತೆಂಗಿನಕಾಯಿ ಹಾಕ್ತೀರಾ ಕೊಬ್ಬರಿ ಹಾಕ್ತೀರಾ ನಂಗೆ ಅಷ್ಟು ನೆನಪಿಲ್ಲ. ಬಟ್ ಇವಾಗಂತೂ ಫುಲ್ ಕಂಪ್ಲೀಟ್ ಕೊಬ್ಬರಿನೇ ಹಾಕ್ತಾ ಇರೋದು. ಹೆಂಗಾಗಿದೆ ಅಂದರೆ ಕೊಬ್ಬರಿಯಲ್ಲಿ ಸಾಂಬಾರಲ್ಲಿ, ಕೊಬ್ಬರಿ ಹಾಕಿದ ಸಾಂಬಾರಲ್ಲಿ ಊಟ ಮಾಡಿ ಮಾಡಿ ನನಗೆ ತೆಂಗಿನಕಾಯಿ ಒಂದು ಸಲ ಹಾಕಿದರೂ ಹಂಗೆ ಅದನ್ನು ತಿಂದರೆ ತಿನ್ನಬೇಕಂತಲೇ ಅನ್ನಿಸ್ತಿಲ್ಲ. ಕೊಬ್ಬರಿಗೆ ಫುಲ್ ಅಡಿಕ್ಟ್ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಸೊ ಚೆನ್ನಾಗಿರುತ್ತೆ, ಹೆಲ್ತ್ಗೂ ಕೂಡ ಒಳ್ಳೆಯದು. ಬಟ್ ಕೊಬ್ಬರಿನೇ ಹಾಕಿ ಮಾಡಬೇಕಲ್ಲ, ಮುಂದಕ್ಕೂ ಕೂಡ ನೋಡೋಣ ಹೆಂಗಾಗತ್ತೆ ಅಂತ. ಹಾಗೆಯೇ ನನಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಮೆಣಸಿನ ಪುಡಿ ಅದೇನೋ ಅನ್ನ ಒಗ್ಗರಣೆ ಮಾಡ್ಕೊಂಡಿದ್ದಲ್ಲ, ಅದ್ರ ಜೊತೆಗೆ ಸಬ್ಸಿಗೆ ಸೊಪ್ಪು ಹಾಕಿ ಮೊಟ್ಟೆ ಹುರಿದು ಕೊಟ್ಟಿದ್ದರು ಅಮ್ಮ, ಅದನ್ನು ಕೂಡ ತಿಂದಿದ್ದೆ. ಈಗ ಮಧ್ಯಾಹ್ನಕ್ಕೂ ಕೂಡ ಸ್ವಲ್ಪ ಮಿಕ್ಕಿತ್ತು, ಅದನ್ನೇ ಕೂಡ ಹಾಕ್ಕೊಂಡು ಮಟನ್ ಸಾಂಬಾರು ಜೊತೆ ಊಟ ಮಾಡ್ತಾಯಿದ್ದೀನಿ. ಈಗ ಮುದ್ದೆ ತಿಂತಾಯಿದ್ದೀನಿ. ನನಗೀಗ ಒಂದೂವರೆ ತಿಂಗಳಾಗಿದೆ ಈ ಟೈಮ್ ಅಷ್ಟರಲ್ಲಿ. ಸೊ ಹಾಗಾಗಿ ಮುದ್ದೆನೂ ಕೂಡ ತಿಂತಾಯಿದ್ದೀನಿ ಇವಾಗ ಸಣ್ಣಕ್ಕೆ. ಈಗ ನಂದು ಕೂಡ ಹೆಡ್ ಬಾತ್ ಎಲ್ಲ ಆಗಿತ್ತಲ್ವ, ಹಾಗೆಯೇ ಧೂಪದ ಹೊಗೆ ಕೂಡ ಕೊಡಿಸ್ಕೊಂಡಿದ್ದೆ. ಇದಾದಮೇಲೆ ಸ್ವಲ್ಪ ಕೂದಲೆಲ್ಲ ಡ್ರೈ ಆಗಿತ್ತು, ಬಾಚ್ಕೊಳ್ಳೋಣ ಅಂಥೇಳಿ ಎಲ್ಲ ಹೇರ್ನೆಲ್ಲ ನೀಟಾಗಿ ಸಿಕ್ಬಿಡಿಸ್ತಾ ಇದ್ದೀನಿ. ಡೈಲಿ ಒಂದು ಸಲನಾದರೂ ಹೇರ್ ಬಾಚ್ಕೊಳ್ಳೇಬೇಕು, ಇಲ್ಲಾಂದರೆ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಬ್ಲಡ್ಡೆಲ್ಲ ಸರ್ಕ್ಯುಲೇಟ್ ಆಗಬೇಕಂದ್ರೆ ಅಟ್ಲೀಸ್ಟ್ ಒಂದು ಸಲ ಎರಡು ಸಲನಾದರೂ ತಲೆ ಬಾಚ್ಕೊಳ್ಳೇಬೇಕು. ನಾನು ಒಂದು ಸಲನಾದರೂ ಬಾಚೇ ಬಾಚ್ತೀನಿ. ಸೊ ಈಗ ಸ್ವಲ್ಪ ರೆಡಿ ಆಗ್ತಾಯಿದ್ದೀನಿ. ಹಾಗೆ ಇವತ್ತಂತೂ ಪಾಪು ಸುಮ್ಮನೆ ಇದ್ದ, ಬೆಳಗ್ಗೆಯಿಂದನೂ ನಿದ್ದೆ ಮಾಡ್ತಾ ಇದ್ದ, ಎಚ್ಚರಾಗಿದ್ದರೂ ಕೂಡ ಅವನ ಪಾಡಿಗೆ ಆಡ್ತಾ ಇದ್ದ. ನನಗೆ ಸ್ವಲ್ಪ ರೆಸ್ಟ್ ಅಂತ ಅನ್ನಿಸ್ತು ಇವತ್ತು. ಇಲ್ಲ ಅಂದರೆ ಕೆಲವೊಂದು ಸಲ ತುಂಬಾ ಹಠ ಮಾಡ್ತಿರ್ತಾನೆ, ಪದೇ ಪದೇ ತೂಗ್ತಾ ಇರಬೇಕು, ಎತ್ಕೊಳ್ತಾ ಇರಬೇಕು, ಅಳ್ ಅಳೋದು ಆ ಥರ ಎಲ್ಲ ಮಾಡ್ತಾನೆ. ಅಳೋದು ಅಂದರೆ ಸ್ವಲ್ಪ ಕುಯ್ ಅಂತ ಅನ್ನೋದು, ಸ್ವಲ್ಪ ಇರಿಟೇಟ್ ಆಗೋ ಥರ ಫೀಲ್ ಮಾಡೋದು, ಆ ಥರ ಏನಾದರೂ ಮಾಡ್ತಿರ್ತಾನೆ. ಆವಾಗ ಅವನಂತೂ ಎತ್ಕೊಂಡು ಸಮಾಧಾನ ಮಾಡಲೇಬೇಕಾಗತ್ತೆ. ಇವತ್ತಂತೂ ಸ್ವಲ್ಪ ಆರಾಮಾಗೇ ಇದ್ದ, ನನಗೂ ಕೂಡ ಸ್ವಲ್ಪ ರೆಸ್ಟ್ ಅಂತ ಅನ್ನಿಸ್ತು, ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೆ. ಇನ್ನು ಲಿರಿಷಾ ಬರೋವರೆಗೆ ಅಷ್ಟೇ ಮಾತ್ರ ನಮಗೆ ರೆಸ್ಟ್ ಇರುತ್ತೆ. ಆಮೇಲಂತೂ ಒಂದು ಸ್ವಲ್ಪನೂ ರೆಸ್ಟ್ ಇರೋಲ್ಲ. ಯಾಕಂದರೆ ಅವಳು ಬಂದು ಮಗುನ ಮುಟ್ತಾ ಇರ್ತಾಳೆ, ಅಥವಾ ಅವಳಿಗೆ ಹೋಮ್ವರ್ಕ್ ಮಾಡಿಸೋದು ಅಥವಾ ಊಟ ತಿನ್ನಿಸೋದು, ಈ ಥರ ನನಗೆ ಕೆಲಸಗಳು ಬಿದ್ದುಬಿಡುತ್ತೆ. ಹಾಗಾಗಿ ಅವಳು ಬರೋವರೆಗೂ ಆರಾಮಾಗಿ ಮಲ್ಕೊಂಡು ರೆಸ್ಟ್ ಮಾಡಿಬಿಡ್ತೀನಿ. ಜೊತೆಗೆ ಪಾಪುನೂ ಕೂಡ ನೋಡ್ಕೊಳ್ಳೋದು ಇದೇ ಥರ ನಡೀತಾ ಇರುತ್ತೆ. ಹಾಗೆ ನನ್ನ ಫುಡ್ ರುಟೀನ್ ಬಗ್ಗೆ ಕೇಳಿದ್ರಿ. ಫುಡ್ ರುಟೀನ್ ಏನಿಲ್ಲ, ಸಿಂಪಲಾಗೇ ಇರುತ್ತೆ ನಂದು. ಮಾರ್ನಿಂಗ್ ಆ ಥರ ಮೆಣಸಿನ ಪುಡಿ ಅನ್ನ ತಿಂದಿದ್ದೆ ಅಲ್ವಾ, ಮಧ್ಯಾಹ್ನ ಮಟನ್ ಸಾಂಬಾರಾಗಿತ್ತು. ಇವಾಗ ಒಂದು ಫೋರ್ ಅಥವಾ ಫೈವ್ ಹಂಗೆ ಸ್ವಲ್ಪ ಹಾಲು ಕುಡಿತೀನಿ, ಆಮೇಲೆ ಸ್ವಲ್ಪ ಕಾಫಿ ಕುಡಿತೀನಿ. ಇದು ನನ್ನ ಸಿಂಪಲ್ ಫುಡ್ ರುಟೀನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇನ್ಯಾವಾಗಾದರೂ ಒಂದು ರೆಸಿಪಿ ಜೊತೆ ಫುಡ್ ರುಟೀನ್ನ ಶೇರ್ ಮಾಡ್ತೀನಿ. ಈಗ ಪಾಪುಗೆ ಹಾಲು ಕುಡಿಸಿ ಆಗಿತ್ತು. ಹಾಲು ಕುಡಿಸಿದ್ಮೇಲೆ ತೇಗಿಸ್ತೀನಲ್ವ, ಹಾಗಾಗಿ ಅವನ್ನ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿ ತೇಗಿಸಿ ಮಲಗಿಸ್ಬೇಕು ಇವಾಗ. ಹಾಗೆ ಫೀಡ್ ಮಾಡಬೇಕಾದ್ರೆ ನಾನು ಸಾಧ್ಯ ಆದಷ್ಟು ಗೋಡೆಗೆ ಒರಗಿ ಕುತ್ಕೊಳ್ತೀನಿ. ಜೊತೆಗೆ ತೊಡೆ ಮೇಲೆ ಒಂದು ದಿಂಬನ್ನ ಇಟ್ಕೊಳ್ತೀನಿ. ಫೀಡಿಂಗ್ ಪಿಲ್ಲೋ ಎಲ್ಲ ನಾನು ಪರ್ಚೇಸ್ ಮಾಡಿಲ್ಲ, ಜಸ್ಟ್ ಒಂದು ದಿಂಬನ್ನ ಯೂಸ್ ಮಾಡ್ತೀನಿ, ಅದೇ ಸಾಕಂತ ಅನಿಸುತ್ತೆ. ಆರಾಮಾಗಿ ಅದನ್ನೇ ಅದ್ರ ಮೇಲೇ ಮಗುನ ಮಲಗಿಸ್ಕೊಂಡು ಫೀಡ್ ಮಾಡ್ಬೋದು. ಈ ಥರ ನಾನು ಸಿಂಪಲ್ಲಾಗಿ ಫೀಡಿಂಗಿಗೆ ಒಂದು ಪಿಲ್ಲೋನ ಯೂಸ್ ಮಾಡ್ತೀನಿ. ಹಾಗೆಯೇ ನಾನು ಜಸ್ಟ್ ತಲೆಗೆ ಒಂದು ಸ್ಕಾರ್ಫ್ನ ಯೂಸ್ ಮಾಡ್ತೀನಿ. ಸ್ವೆಟರು ರೇರ್ ಯೂಸ್ ಮಾಡೋದು, ಯಾಕಂದರೆ ನಾನು ಸ್ವಲ್ಪ ಸ್ವೆಟ್ ಆಗೋದು ಜಾಸ್ತಿ. ನಾರ್ಮಲ್ ವೆದರ್ ಇದ್ರೂ ನಾನು ತುಂಬ ಸ್ವೆಟ್ ಆಗ್ತಾ ಇರ್ತೀನಿ. ಸ್ವಲ್ಪ ಬಿಸಿಲಿದ್ರೂ ತುಂಬ ಜಾಸ್ತಿನೇ ಸ್ವೆಟ್ ಆಗ್ತೀನಿ. ಹಾಗಾಗಿ ಜಸ್ಟ್ ಒಂದು ಇದು ಸ್ಕಾರ್ಫ್ ಏನಿದೆ ಅದನ್ನು ಮಾತ್ರ ತಲೆ ಕಟ್ಟಿರ್ತೀನಿ ಅಷ್ಟೇ. ಅದರ್ವೈಸು ತುಂಬ ಚಳಿ ಅನ್ನಿಸ್ದಾಗ ಮಾತ್ರ ನಾನು ಸ್ವೆಟರೆಲ್ಲ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ರಗ್ಗು ಹೊಸ್ಕೊಂಡು ಮಲಗಿರ್ತೀನಿ, ಆ ಥರ ಅಷ್ಟೇ. ಸ್ವೆಟರ್ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಅಥವಾ ಮಾರ್ನಿಂಗ್ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ವಲ್ಪ ಚಳಿ ಇರುತ್ತಲ್ಲ, ಆವಾಗ ಯೂಸ್ ಮಾಡ್ತೀನಿ. ಅಳ್ತಿದ್ಯಾ? ಯಾರ್ದಿದು? ಬಿಚ್ಚಕ್ಕು.
ಅಮ್ಮ, ಇದು ಮೇಲಿಂದ ತೆಗೆದು ಬಿಸ್ಕೊಡು.
ಹ್ಞೂ ಹ್ಞೂ ಬಿಚ್ಚಾಕ್ಸು ಅಜ್ಜಿ ಕೈಲಿ. ಅಜ್ಜಿ ಕೈ ಬಿಚ್ಚಾಕಿಸಮ್ಮ
ಅಮ್ಮ, ನೇನು ಬಿಸ್ಕೊಡು.
ಪ್ಲೀಸ್.
ಅಮ್ಮ, ನೇನು ಬಿಸ್ಕೊಡು.
ಏ ಹೋಗಲ್, ಬಿಚ್ಚಾಕ್ಸೋಗು, ನಾ ಎದ್ದೊಳ್ಬೇಕು ಮೇಲೆ.
ಅಮ್ಮ, ನೇನು ಬಿಸ್ಕೊಡು.
ಹೋಗು ಚೀನು,
ಅಮ್ಮ, ನೇನು ಬಿಸ್
ಹ್ಞೂ ಮೇಲೆ ಎದ್ದೇಳ್ಬೇಕು, ಹೋಗು. ಅಮ್ಮ ಬಾಯ್ಲಿ ಬಿಚ್ಕೊಡಿದ, ಹೋಗುವ.
ಅಮ್ಮ, ಸ್ಕೂಲ್ಗೆ ಹೋಗ್ಬೇಕು. ಹಾಕೊತೀನಿ.
ಹ್ಞೂ ತಮ್ಮ ಆಟ ಆಡ್ತಾನಲ್ಲ, ಹೆಂಗೆ ನೋಡ್ತಾನೆ. ಇದೇನಿಗೆ ನೀನು ಒಂದು ಹಾಕ ಬಂದಿದೀಯ? ಬಿಡು ಟೀ ಶರ್ಟ್ ಅದು.
ಆಯ್ತಲ್ವಾ? ಹಂಗೆ ಹಂಗೆ ಆಗೋಯ್ತು ಆಗೋಯ್ತು. ಅಯ್ಯೋ
ಅವ್ಳು ತೆಗಿಸವಳ್ಳು.
ಏ ನೀನ್ ಏನಕ್ಕೆ ಹಾಕ ಬಂದೆ ಅಂದ. ಹಂಗೆ ಇರು, ಹಂಗೆ ಇರು, ಏನು ಮಾಡ್ಬೇಡ, ಹಂಗೆ ಇರು.
ಹಾಕಂತೀರಾ?
ಇಲ್ಲಿ ಈಗ ಇದೇನು ಹಂಗೆ ಇರು, ಬಿಚ್ಬೇಡ ಹಂಗಾದ್ರೆ. ಈ ಟೋಪಿ ತಡಕದಾರದು. ನೀನ್ ಯಾಕೆ ಹಾಕ ಬಂದೆ? ನೋಡು, ಇರು ಒಂದ್ ನಿಮಿಷ, ಒಂದ್ ನಿಮಿಷ ಇರೇ, ಬಿಚ್ಚ ಬೈಲಿ, ಈ ಕೈನ ಬಿಚ್ಚಬೇಕು. ನೀನು ಅಪ್ಪುದ್ ಯಾಕೆ ಹಾಕ ಬಂದೆ ಅಂತ ಕೇಳ್ತಾ ಇದ್ದೀನಿ ನಾನು. ಹ್ಮ್ ಹಿಂಗೆ ಇರು, ಟೈಟ್ ಇದು ಹಾಕಬೇಡ, ಇದನ್ನ ಇದನ್ನ ಹಾಕಬೇಡ ನಾಳೆ, ಟೈಟ್ ಇದು. ಸಮಾಧಾನ ಆಯ್ತಾ? ಹ್ಮ್
ಇಲ್ಲಿ ಈ ಕಡೆ ತಿರ್ಕೋ ಅಮ್ಮ.
ಹ್ಮ್
ಅಮ್ಮ ಹಿಂಗೆ ತಿರ್ಸ್ಬೇಕು, ಆಗ ಈ ಕಡೆ ತಿರ್ಕೋತಾರೆ.
ಹ್ಮ್
ತಮ್ಮ ಇಲ್ಲಿ ಇಲ್ಲಿ ತಮ್ಮ ಇಲ್ಲಿ ಇಲ್ಲಿ
<laughs> ಬಿಡು ಬಿಡು, ರಕ್ತ ತೆಗಿ ಬಿಡ.
ಅಮ್ಮ
ಸರಿ, ಏನಂದೆ?
ಇಲ್ಲಿ ಕಂದ.
ಅಯ್ಯೋ, ನೀ ಹೆಂಗ್ ನೋಡ್ತಾವ ನಿನ್ಗೆ ಅವನು? ಏನ್ ಮಾಡ್ತಾಳಪ್ಪ ಅವಳು? ಕಡಿಮೆ ಇರಪ್ಪ ಅವಳಿಗೆ.
ಇಲ್ಲಿ ಮಾಡ್ತಿದೆ ಹಿಂಗೆ.
ಹ್ಞೂ, ಹೊಡಿತೀನಿ. ನಿಮ್ಮ ಪಾಪ ಬೆಳಗ್ಗೆಯಿಂದ ಹೆಂಗ್ ಆಟ ಆಡ್ದ ಗೊತ್ತಾ?
ಹಾ ಮಲ್ಗಿದ್ದ, ಎಲ್ಲ ಆಟಾಡ್ದ,
ಯಾವಾಗ?
ಅದೇ ಸದ್ದಿಲ್ದಂಗ ಆಡ ಆಡವ್
ಇವಾಗ ಇವಾಗ ಆಟಾಡ್ತಾ ಇರೋದು.
ಅವಾಗ ಅವಾಗ ಬೆಳಿಗ್ಗೆಯಿಂದ ಆಟ ಆಡ್ತಾ ಇದ್ದ ಬೆಳಿಗ್ಗೆಯಿಂದ.
ಇದ್ದಾನ ಇಲ್ವಾ ನಂಗೆ. ನೀನ್ ಬಂದೆ ಅಲ್ಲಿ ನಿನ್ ನೋಡ್ತಾನೆ ಆ ಕಡೆ ಕ್ಯಾಮ್ರಾ ಕಡೆ.
ಕಂದ, ಏಯ್ ಏನ್ ನೋಡ್ತಿದ್ದೀನಿ ನೀನು?
ಎಲ್ಲ ಕಂದ.
ಬೂಡು ಕೈ ಮುಡ್ತಾರೆ, ಸುಮ್ಮ ಮಾತಾಡ್ಸು.
ಗೊತ್ತಿಲ್ಲ.
ಹ್ಮ್
ಚಿಂಚಿಕಲ ಅನ್ನ ಅಂದಲಕಾಯಿ.
ಹ್ಮ್ ತಮ್ಮನ ಮಾತಾಡ್ಸಲ್ವಾ? ಅವ್ನು ಮಾಡೋದು ನೀನು ನಾನು. ಏನು ಮಾಡ್ತಿದ್ದೀನಿ ನೀನು?
ನಾನು ಮಲಗಿದೆ.
ಏನು ಕಂದ, ಬರೀ ಬೇಗ ಪಾಪು.
ಆಮೇಲೆ ನೋಡುತ್ತೆ ನೋಡುತ್ತೆ ನೋಡುತ್ತೆ
ಕೈ ಓ ಹಾಂ ಹೊಡಿಯೋಣ ಅವಳಿಗೆ, ಸುಮ್ಮನೆ ಹೊಡಿಯೋಣ ಅವಳಿಗೆ.
ಇದಾ ಇದ ಇದು.
ಹ್ಞೂ ಇದು ಈಗ ಲಿರಿಷಂಗೆ ಹೋಮ್ವರ್ಕ್ ಎಲ್ಲ ಬರೆಸ್ತಾ ಇದೆ. ಸ್ವಲ್ಪ ಪೆಂಡಿಂಗ್ ಎಲ್ಲ ಉಳಿಸ್ಕೊಂಬಿಟ್ಟಿದ್ಲು, ಅದನ್ನೆಲ್ಲ ನೋಡಿ ಸಿಕ್ಸ್ಟೀನ್ತ್ದು ಡೇಟು, ಇವಾಗ ಜನ್ವರಿ ಸ್ಟಾರ್ಟಿಂಗ್ ಆಯಿತಾ. ಕೈ ಹಿಡಿಸಿ ಬರೆಸ್ಬೇಕು ಅವಳಿಗೆ. ಒಂದೊಂದು ಸಲ ಚೆನ್ನಾಗೇ ಬರೀತಾಳೆ, ಒಂದೊಂದು ಸಲ ತುಂಬ ಹಠ ಮಾಡ್ಕೊಂಡು ಬರೆಯೋದೇ ಇಲ್ಲ. ಹಾಗಾಗಿ ಹಳೆ ಪೆಂಡಿಂಗ್ ಎಲ್ಲನೂ ನಾನು ಅವಾಗವಾಗ ಮಾಡಿಸ್ತಾ ಇರ್ತೀನಿ. ನನಗೂ ಕೂಡ ಸ್ವಲ್ಪ ಹೊತ್ತು ಪಾಪುಗೆ ಫೀಡಿಂಗ್ ಅದು ಇದು ಅಂತೇಳಿ ಸ್ವಲ್ಪ ಬ್ಯಾಕ್ ಪೇನ್ ಬಂದಿರುತ್ತೆ. ಬಟ್ ಇವಳು ಹೋಮ್ವರ್ಕ್ ಅಂತೂ ಬರೆಸ್ಬೇಕು, ಎಷ್ಟಾಗುತ್ತೋ ಅಷ್ಟು ಬರೆಯೋದಕ್ಕೆ ಬರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಪಾಪು ತೊಡೆ ಮೇಲಿದ್ದಾನೆ, ಅಲ್ಲಿ ಒಳಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ ಇವಾಗ. ಹಾಗೆ ಇನ್ನೊಂದು ವಿಷಯ ಶೇರ್ ಮಾಡಬೇಕಿತ್ತು. ನಾನು ವಾರದಲ್ಲಿ ಎರಡು ವಿಡಿಯೋನ ಪೋಸ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟು ಮೂರು ವೀಡಿಯೋಸ್ನ ಹಾಕ್ತಿದ್ದೆ, ಬಟ್ ಇವಾಗ ತುಂಬಾ ರಿಸ್ಕ್ ಆಗ್ತಿದೆ. ಹಾಗಾಗಿ ಸೋಮವಾರ ಹಾಗೆಯೇ ಗುರುವಾರ ಎರಡು ದಿನ ನಾನು ವ್ಲಾಗ್ಸ್ನ ಆದಷ್ಟು ಶೇರ್ ಮಾಡ್ತೀನಿ. ಕೆಲವೊಂದು ದಿನ ಮಿಸ್ ಆದರೆ ನೆಕ್ಸ್ಟ್ ಡೇ ಹಾಕೋದಕ್ಕೆ ಟ್ರೈ ಮಾಡ್ತೀನಿ.
ಬಾಯಿಗೆಲ್ಲ ಕೈ ಹಾಕ್ತಾರ.
ಹಾಗಾಗಿ ಇವತ್ತು ಸೋಮವಾರ ಸಂಜೆ ಇವಾಗ ವೀಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡಲೇಬೇಕು ಇವತ್ತಂತ ಹೇಳಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಪೋಸ್ಟ್ ಅಥವಾ ವೀಡಿಯೋಸ್ನ ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಈಗ ಲಿರಿಷಿಂಗ್ ಊಟ ತಿನ್ನಿಸ್ತಾ ಇದ್ದೀನಿ, ಮತ್ತೆ ಬ್ಯುಸಿ ಆದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.